ಕೂಡೋದು, ಕಳೆಯೋದು, ಗುಣಿಸೋದು, ಭಾಗಿಸೋದು. ಕೂಡೋದನ್ನ ನಾವೇನು ಉಪಯೋಗಿಸ್ತೀವಿ? ಚಿಹ್ನೆ ಪ್ಲಸ್, ಕರೆಕ್ಟಾ? ಇಲ್ಲಿ ಹ್ಮ್ ಅದನ್ನ ಬರೀ. ಯಾರ ಯಾರು ಬರೀತೀರಾ? ಬರಿ. ಅಲ್ಲ, ನಾಲ್ಕೈದು ತರ ಇದೆ, ಯಾರು ಏನ್ ಬರೀತಾರೆ? ಒಂದೇ ಬರೆಯೋದು ಬೇಕಾಗಿಲ್ಲ ನನಗೆ, ಎಲ್ಲರೂ ಬಂದು ಬರಿಬೇಕು. ಈಗ ಎಷ್ಟು ಜನ ಕೇಳ್ತಿದ್ದಾರೆ ನೆನಪೈತೆ ನನಗೆ. ಹಾ, ಇದು ಬಿಟ್ಟರೆ ನೆಕ್ಸ್ಟ್ ಯಾವುದು? ಯಾರು ಬರೀತೀರಾ? ಬರ. ಹಿಂಗೆ ಸ್ಪೆಷಲ್ ಆಗಿರ್ಬೇಕು, ಎಲ್ಲರೂ ಹಿಂಗೆ ಅಂತ ಬಿಡೋದಲ್ಲ. ಇದು ಬೇಡ ನನಗೆ, ಇನ್ನೂ ಇದೆ, ನಾನು ಬರೀತಾನೆ. ಹಾ, ಇದೊಂಥರ ಓಕೆ. ಹಾ, ಎಲ್ಲರೂ ಕೇಳ್ತಿದ್ರಲ್ಲ, ಬರ್ರಿ ಮತ್ತೀಗ. ಅದಾಯ್ತಾ? ಇದೇ ಕೇಳೋದು ವಿಶೇಷವಾಗಿರೋದು ಜ್ಞಾನ ಅಂತ. ಇದ ಕೈ ಎತ್ತದಲ್ಲ. ಇನ್ನ ಇನ್ನೂ ಇದೆ. ಈಗ ಕೈ ಎತ್ತರ ಈಗ ಬರ್ರಿ ನೋಡೋಣ. ಗೊತ್ತಾಯ್ತಾ? ಎಂಟನೇ ಕ್ಲಾಸ್ವರೆಗೆ ಎಷ್ಟು ಕಲ್ತಿದ್ದೀರಿ ಅಂತ ಈಗ ಗೊತ್ತಾಯ್ತಾ? ಲೆಕ್ಕ ಕೊಟ್ರಿ ಅಂತ ನಾನು ಲೆಕ್ಕ ಕೊಟ್ರೆ ನೀವು ಯಾರು ಮಾಡಲ್ಲ, ನನಗೆ ಗೊತ್ತು. ನಿಮ್ಗೆ ಇದೇ ಗೊತ್ತಿಲ್ಲ. ಪರೀಕ್ಷೆಯಲ್ಲಿ ಸಮಸ್ಯೆ ಆಗೋದಿದೆ. ನೀವು ಇದನ್ನು ಕಲ್ತಿರ್ತೀರಿ, ಅವ್ನು ಹಿಂಗೆ ಕೊಟ್ಬಿಟ್ಟಿರ್ತಾನೆ. ಇಲ್ಲ, ನೀವು ಎರಡು ಕಲ್ತಿರ್ತೀರಿ, ಅವ್ನು ಹಿಂಗೆ ಕೊಟ್ಟಿರ್ತಾನೆ. ನೀವು ಆ ಗೊತ್ತು ನಿಮಗದು, ಆ ಪ್ರಶ್ನೆಗೆ ಉತ್ತರ ಗೊತ್ತು, ಆದ್ರೆ ಇದೇನು ಅಂತ ಅರ್ಥ ಆಗಿರಲ್ಲ, ಅದೇ ಬಿಟ್ಟು ಬಂದ್ಬಿಡ್ತೀವಿ. ಮೂವತ್ತ್ ಮೂರು ಬಂದಿರ್ತದೆ, ಇದೆರಡು ಬಂದ್ರೆ ಮೂವತ್ತೈದು ಬಂದು ಜಸ್ಟ್ ಪಾಸ್ ಆದ್ರೆ ಆಗ್ತಾ ಇದ್ರೆ ಫೇಲ್ ಆಗ್ಬಿಡ್ತಾರೆ. ಕರೆಕ್ಟ್ ತಾನೇ? ಬೇಕಾಗಿದೆ ನಿಮಗೆ? ಟೋಟಲ್ ಪೇರೆಂಟ್ಸ್ ಎಲ್ಲಿದೆ ಡೇಟು? ಹ್ಮ್ ನೆಕ್ಸ್ಟ್ ಇನ್ಯಾರಿದ್ದೀರಾ? ಒಂದಾಯ್ತು, ಎರಡಾಯ್ತು, ಮೂರಾಯ್ತು. ಇಂಥ ಟೈಮಲ್ಲಿ ಕೈ ಎತ್ತಬೇಕು. ಅವರೇ ನಿಜವಾದ ಹೀರೋ ಅಥವಾ ಹೀರೋಯಿನ್. ಅಂದ್ರೆ ನಿಮ್ಗೆ ಯಾರಿಗೂ ತಲೆಯಲ್ಲಿ ಏನು ಇಲ್ಲದೆ ಇರೋದು ಅವ್ರ ತಲೆಯಲ್ಲಿ ಏನೋ ವಿಶೇಷವಾಗಿದೆ ಅಂತ ಬರ್ತ. ಈ ತರ ಏನಾದ್ರು ಸ್ಪೆಷಲ್ ಆಗಿದ್ರೆ ಅವಾಗ ನಿಮಗೇನಾಗುತ್ತೆ ಅಂದ್ರೆ, ನೀವ ನೀವೆಲ್ಲರೂ ಇಲ್ಲಿ ಕುತ್ಕೊಂಡು ಚಪ್ಪಾಳೆ ಹೊಡಿತಿರ್ತೀರ. ಇಂಥವ್ರು ಹೋಗಿ ಏನ್ ಮಾಡ್ತಾರೆ, ಅಲ್ಲಿ ಪ್ರಿನ್ಸಿಪಾಲು ಇಲ್ಲ ಟೀಚರ್ ಪಕ್ಕದಲ್ಲಿ ಚೇರ ಕುಂದಿರ್ಸ್ತಾರೆ. ಏನೋ ಪ್ರಯತ್ನ ಮಾಡಿದ್ಲು, ತಪ್ಪು ಮಾಡಿದ್ರೆ ನಾನೇ ಹೇಳಿದ್ದು, ತಪ್ಪು ಮಾಡಿದ್ರೆ ಪರವಾಗಿಲ್ಲ, ಎದ್ದು ಬಂದಲ್ಲ ಧೈರ್ಯವಾಗಿ, ಅಷ್ಟು ಸಾಕು ನನಗೆ. ಬಾ ಬರ, ಸುಮ್ ಸುಮ್ಮನೆ ಏನೋ ಬರಿಬಾರ್ದು, ತಪ್ಪು ಮಾಡ್ಬೋದು ಅಂತೇಳಿ. ಇದು ಅದು ಒಂದೇ ಅಲ್ಲ ಆಯ್ತಲ್ಲ, ಪರವಾಗಿಲ್ಲ, ಅಷ್ಟು ಮಾಡಿದ ಎರಡು ಒಂದೇ.
Sir percentage Percentage sir.
Percentage.
ಹಾ, ನೆಕ್ಸ್ಟ್ ಇದು ಹೆಂಗ್ ಬರಿಬೇಕಪ್ಪ? ಹಿಂಗೆಲ್ಲ ಹಿಂಗ್ ಬರೆದ್ರೆ ಅದು ಶೇಕಡ ಆಗುತ್ತೆ. ಪರ್ಸೆಂಟೇಜ್ ಇಂಗ್ಲೀಷಲ್ಲಿ ಶೇಕಡ. ಮತ್ತೆ ಯಾರಿಲ್ಲ ಇನ್ನ? ಬಾ, ನಿಮಗಿನ್ನ ಭಾಗಿಸೋದು ಎಷ್ಟು ಚಿಹ್ನೆಗಳಿದೆ ಅಂತ ಗೊತ್ತಿಲ್ಲ. ಅಂದ್ರೆ ಇವತ್ತು ಯಾರು ಹೋಗಿ ಊಟ ಮಾಡಬೇಡ್ರಿ. ಮನೆ ಕೇಳಿದ್ರೆ ಹೇಳ್ರಿ, ನನಗೆ ಎಂಟನೇ ಕ್ಲಾಸಿಗೆ ಬಂದಿದ್ದೀನಿ, ಭಾಗಾಕಾರದಲ್ಲಿ ಎಷ್ಟೆಲ್ಲಿ ಚೆನ್ನಾಗಿದೆ ಚಿಹ್ನೆ ಇದೆ ಅಂತ ನನಗೆ ಗೊತ್ತಿಲ್ಲ ಅಂದ್ರೆ ನಾನು ಸ್ಕೂಲಿಗೆ ಹೋಗಿದ್ದು ವೇಸ್ಟ್ ಅಂತ. ಏನ್ ಮಾಡಿದೆ? ಪ್ಲಸ್ ಬರ್ದೆ.
ಇಲ್ಲ ಸರ್.
ಇದು ಅಲ್ಲ, ಅದು ಇದು ಸ್ಕ್ವೇರ್ ರೂಟ್. ಅದು ಇದನ್ನ ಯಾವಾಗ ಉಪಯೋಗಿಸ್ತಾರೆ ಅಂದ್ರೆ ಹಿಂಗ್ ಬರಿತೀವಲ್ವಾ, ಅವಾಗ ಉಪಯೋಗಿಸ್ತಾರೆ. ಹಾ, ಬೇರೆ ಇನ್ನ ಬರ್ತಾ ಬರ್ತಾ ಹೋಗುತ್ತೆ. ನಿಮಗೆ ಬರೋ ಪ್ರಶ್ನೆ, ಈ ಪ್ರಶ್ನೆ ಪತ್ರಿಕೆ ಹೆಂಗಿರುತ್ತೆ ಅಂದ್ರೆ ಎನ್ ಎಂ ಎಂ ಎಸ್ ಈ I A S, I P S, collector, ಈ ತರ ಪೊಲೀಸು, ಆಮೇಲೆ S I, competitive exam ಅಂತ ಬರೀತಾರೆ ಅವರು. ಸ್ಪರ್ಧಾತ್ಮಕ ಪರೀಕ್ಷೆ ಅಂತ ಕೇಳಿದ್ದೀರಾ? ಅವರೆಲ್ಲ ಸ್ಪರ್ಧಾತ್ಮಕ ಪರೀಕ್ಷೆ ಬರೆದು ಪಾಸ್ ಆದ್ಮೇಲೆ ಕೆಲಸ ಸಿಗುತ್ತೆ. ಆ ತರ ಇದೆ. ನಿಮಗೆ ಗೌರ್ಮೆಂಟ್ ಸುಮ್ಮನೆ ಸಾವಿರ ರೂಪಾಯಿ ಕೊಟ್ಬಿಡಲ್ಲ. ಇಂಥ ಪ್ರಶ್ನೆ ನೀವು ಹೋದ ವರ್ಷದ ಪ್ರಶ್ನೆ ಪತ್ರಿಕೆ ನಿಮ್ಮ ಹತ್ರ ಇಲ್ಲ ಅಂದ್ರೆ ನಾನು ತಂದು ತೋರಿಸ್ತೇನೆ. ಏನೋ ಮಾಡ್ತಾ ಇದೆ, ಏನೋ ಮಾಡ್ತಾ ಇದೆ, ಸ್ಟೋರಿನ ಹೇಳ್ತಾ ಇದ್ದೀನಿ.
ಸರ್ ನನ್ನ ಹತ್ರ ಇದೆ. ಸರ್ ನನ್ನ ಹತ್ರ ಇದೆ ಹೋದ ವರ್ಷ.
ಆಯ್ತಾ? ಮುಂದಿನ ವಾರ ಬರ್ತಾ ತಗೊಂಡು ಆ ಪ್ರಶ್ನೆ ನೋಡ್ರಿ ಎಷ್ಟು ವಿಭಿನ್ನವಾಗಿದೆ, ಎಷ್ಟು ಕಷ್ಟ ಇದೆ ಅಂತ. ನಿಮ್ಗೆ ಇದೇ ಗೊತ್ತಿಲ್ಲ ಅಂದ್ರೆ ಅದನ್ನ ಹೆಂಗ್ ಕಲಿತೀರಿ? ಹ್ಮ್ ನೋಡಿದಿರ ಎಲ್ಲಾದ್ರು ಸಿಂಬಲ್ ನೋಡಿಲ್ವಾ?
ಇಲ್ಲ ಸರ್.
ಬರುತ್ತೆ ಪ್ರಶ್ನೆ. ಈಗ ನಗ್ತಾ ನೋಡಿ, ಈಗ ಗೊತ್ತಾಯ್ತು, ಈಗ ತಲೆ ಹೊಡ್ತಾ ಇದೆ. ಹಿಂಗ್ ಬರೀತಾರೆ. ಭಾಗಾಕಾರನ ನಾಲ್ಕು ಡಿವೈಡೆಡ್ ಬೈ ಟು ಅಂತಲೂ ಬರಿಬಹುದು, ಆಯ್ತಾ? ಆಮೇಲೆ ಬರೆದಿದ್ದಾಳಲ್ಲ ಹದಿನಾರು, ಹಿಂಗೂ ಬರಿಬಹುದು, ಇದು ಹಿಂಗೂ ಬರಿಬಹುದು. ಹಾ, ಬರ್ರಿ. ಯಾರು ಮಾಡ್ತೀರಿ ಲೆಕ್ಕನ?
ಸರ್ ನಾನು ಸರ್.
ಹ್ಮ್ ಬಾ, ಯಾವ್ದು ಮಾಡ್ತೀರಿ?
ಸರ್ ನಾನು ಮಾಡ್ತೀನಿ ಸರ್. ಇಲ್ಲ
ಹಾ, ಹನ್ನೊಂದು ಇಪ್ಪತ್ತು ತನಕ.
ಸರ್ ಇದು ಸರ್ ಇದು ಹದಿನಾರು.
ಹಾ, ಆಯ್ತಾ. ಹ್ಮ್ ಇಬ್ಬರು ಹುಡುಗಿಯದ್ ಮುಗೀತು.
ಸರ್, ಇದು ಆನ್ಸರ್.
ಹುಡುಗರು ಬಾರ, ಹೇಗ್ ಮಾಡ್ತೀಯಾ? ಸಿಂಬಲ್ ಬೇರೆ ಅಷ್ಟೇ, ಎಲ್ಲ ಸೇಮ. ಏಳ ಎಂಟರ ಮಗ್ಗಿ ಹೇಳು ನೋಡೋಣ.
ಸರ್, ಎಂಟು ಸರ್, ಎಂಟು.
ಎಂಟರ ಮಗ್ಗಿ ಹೇಳು ನೋಡೋಣ.
Eight two sixteen.
ಕನ್ನಡದಲ್ಲಿ ಹೇಳು. ಏನು ಇಂಗ್ಲೀಷ್ ಮೀಡಿಯಮ್ ನೀನು? ಹಾಂ, ಎಲ್ ಕೆ ಜಿಯಿಂದ ಇಂಗ್ಲೀಷ್ ಮೀಡಿಯಮ್, ಮತ್ತೆ ಹೇಗೆ ಇಂಗ್ಲೀಷ್ ಹೇಳ್ತಾ ಇದ್ದೆ? ಹೇಳು ಕಾಣಿಸ್.
ಎಂಟು ಒಂದ್ಲಿ ಎಂಟು, ಎಂಟು ಎರಡ್ಲಿ ಹದಿನಾಲ್ಕು, ಎಂಟು ಎಂಟು ಒಂದ್ಲಿ ಎಂಟು, ಎಂಟು ಎರಡ್ಲಿ ಹದಿನಾರು, ಎಂಟು ಮೂರ್ಲಿ ಇಪ್ಪತ್ನಾಲ್ಕು, ಎಂಟು ಎಂಟು ನಾಲ್ಕಲಿ ಮೂವತ್ತೆರಡು, ಎಂಟು ಐದ್ಲಿ ನಲ್ವತ್ತು, ಎಂಟು ಎಂಟು ಆರ್ಲಿ ನಲ್ವತ್ತೆಂಟು, ಎಂಟು ಏಳ್ಲಿ ಐವತ್ನಾಲ್ಕು, ಎಂಟು ಏಳು ಎಂಟು ಎಂಟ್ಲಿ ಅರವತ್ನಾಲ್ಕು, ಎಂಟು ಒಂಬತ್ತಲಿ ಎಪ್ಪತ್ತೆರಡು, ಎಂಟು ಹತ್ತಲಿ ಎಂಬತ್ತು.
ಹಾಂ, ಕಾಣಿಸ್ತೈತೆ, ಹೇಳು ಜೋರಾಗಿ. ಹಾಂ, ನಗೋರು ಬಂದು ಹೇಳ್ಬೇಕು. ಅವ್ನಿಗೆ ಎಷ್ಟಾರು ಗೊತ್ತಿತ್ತು, ನಿಮಗೆ ಅದು ಗೊತ್ತಿಲ್ಲ. ಹ್ಞೂ, ಯಾರು ನಕ್ಕಿದ್ದೆ? ಅವನ ಅಷ್ಟರ ಹೇಳ್ದ, ನಿಮಗೆ ಅಷ್ಟು ಗೊತ್ತಿಲ್ಲ ಅಂತ ನಿಮ್ಗೆ ಅನಿಸ್ಬೇಕು. ಕೂತ್ಕೊಳ್ಳಿ. ಅವನಿಗೆ ಅದಕ್ಕೆ ಕ್ಯಾಮ್ರಾದಲ್ಲಿ ನಿಲ್ಸಿದ್ದು, ಅವನು ಅಷ್ಟಾರು ತಿಳ್ಕೊಂಡಿದ್ದಾನೆ ಅಂತ. ನಿಮ್ಗಿನ್ನ ಅವನೇ ಗ್ರೇಟ್. ಹತ್ತರವಾಗಿ ಮರಿಗೆ ಹತ್ತುವರೆಗೆ ಮಗ್ಗಿ ಬರೋದಿಲ್ಲ ಕೆಲವರಿಗೆ. ಎಂಟನೇ ಕ್ಲಾಸಲ್ಲಿ ಇದ್ದೀರಿ. ಸರಿಯಾದ? ಎಂಟು ಎಂಟ್ಲೆ ಅರವತ್ನಾಲ್ಕು, ಎಂಟು ನಾಲ್ಕಲೆ ಮೂವತ್ತೆರಡು, ನಾಲ್ಕು ನಾಲ್ಕಲೆ ಹದಿನಾರು, ಎರಡು ಎರಡಲೆ ನಾಲ್ಕು, ಅಷ್ಟೇ. ಎಲ್ಲನೂ ಒಂದೇ. ಪ್ರಶ್ನೆ ಹಿಂಗೂ ಬರ್ಬೋದು, ಹಿಂಗೂ ಬರ್ಬೋದು, ಹಿಂಗೂ ಬರ್ಬೋದು, ಹಿಂಗೂ ಬರ್ಬೋದು. ಚಿಹ್ನೆ ಗೊತ್ತಿಲ್ಲ ಅಂತ ಪ್ರಶ್ನೆನ ಬಿಟ್ಟು ಬರೋದು ನಿಮ್ಮ ತಪ್ಪು, ಅದನ್ನ ಯಾರೇನು ಮಾಡೋಕ್ಕಾಗಲ್ಲ. ಪ್ರಶ್ನೆ ಪತ್ರಿಕೆ ತಯಾರು ಮಾಡೋರು ಏನಾಯ್ತು? ಕಾಮಿಡಿ ಸೀನ್ ನೋಡ್ತಾನೆ, ಮಾಡ್ತಾನೆ, ಉದ್ಧಾರ ಆಗಲ್ಲ ನಿಮ್ಗೆಲ್ಲ. ಪ್ರಶ್ನೆ ಪತ್ರಿಕೆ ಮಾಡೋರು ಎಷ್ಟು ಅವರೆಲ್ಲ ರಿಟೈರ್ಡ್ ಆಗಿರೋ ಲೆವೆಲಲ್ಲಿ ಇರ್ತಾರೆ. ಅಂದ್ರೆ ನಲವತ್ತೈವತ್ತು ವರ್ಷ ಎಕ್ಸ್ಪೀರಿಯನ್ಸ್ ಇದೆ. ನಾನು ಎಷ್ಟು ಆವಾಗವಾಗ ಪಾಠ ಮಾಡೋನಿಗೆ ನನಗಿಷ್ಟು ಗೊತ್ತಿದೆ ಅಂದ್ರೆ ಅವರು ಅದೇ ಕೆಲಸ ಮಾಡಿರ್ತಾರೆ ಮೂವತ್ತೈದು ನಲವತ್ತು ವರ್ಷ. ಅವ್ರಿಗೆ ಗೊತ್ತು ಪ್ರಶ್ನೆನ ಹೆಂಗೆ ತಿರುಗಿಸಿ ಕೊಟ್ರೆ ಇಲ್ಲ ತಿರ್ಗಾ ಮುರ್ಗಾ ಕೊಟ್ರೆ ಎಷ್ಟು ಜನಕ್ಕೆ ಫಿಲ್ಟರ್ ಮಾಡ್ಬೋದು, ಅಂದ್ರೆ ಎಷ್ಟು ಜನಕ್ಕೆ ಫೇಲ್ ಮಾಡ್ಬೋದು ಅಂತ ಅವ್ರಿಗೆ ಗೊತ್ತಾಗುತ್ತೆ. ಅದಕ್ಕೋಸ್ಕರ ಈ ರೀತಿ ಅವರು ಪ್ರಶ್ನೆನ ಕೊಡ್ತಾರೆ.